ಮಂದಿ ಕೊಡಪ್ಪ, ನಮ್ಮ ಅದು ಕೊಡಂಗಿಲ್ಲ. 350 ಮಂದಿ ಕೊಡು.
ಹೇಳಿ.
ನಮಸ್ಕಾರ. ಇವತ್ತು ಕೊಳಚ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಬಂದಿರತಕ್ಕಂಥ ಉದ್ದೇಶ ಏನಂದ್ರೆ, ಸುಮಾರು 15 ವರ್ಷ ಮೇಲ್ಪಟ್ಟಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ಹಂಚಿಕೆ ಪತ್ರ ಮತ್ತು ಹಕ್ಕು ಪತ್ರ ಕೊಟ್ಟಿರುವುದಿಲ್ಲ ಅಂತ ಹೇಳ್ಕಿಂದು ನಾವು ಸುಮಾರು 4 ತಿಂಗಳಿಂದ ಇಲ್ಲಿ 2 ದಿನ ಸತತವಾಗಿ ಸತ್ಯಾಗ್ರಹವನ್ನು ಮಾಡಿದಾಗ ಅವರು ಒಂದು ನಿರ್ಧಾರಕ್ಕೆ ಬಂದು ನಮ್ಗೆ ಹಂಚಿಕೆ ಪತ್ರ ಕೊಡ್ತೀನಿ ಅಂತೇಳಿ ಅಂದರು. ಅದು ಇವತ್ತಿಗೆ ಪರಿಪೂರ್ಣವಾಗಿ 52 ಹಂಚಿಕೆ ಪತ್ರ ಅವ್ರು ರಿಲೀಸ್ ಮಾಡಿದಾರ. ಮತ್ತು ಮುಂಬೈ ಗ್ರಾಮ ಪಂಚಾಯತಿಯಲ್ಲಿ ಆ ಮನೆಗಳನ್ನು ಸೇರಿಸ್ಬೇಕಂತೇಳಿ ನಾವು ಮಾತಾಡಿದಾಗ ಅವ್ರು ಅದಕ್ಕೂ ಕೂಡ ಇವತ್ತು ಒಪ್ಕೊಂಡಿರ್ತಾರ. ಇವತ್ತು ಸಂತೋಷದ ವಿಷಯ ಏನಪ್ಪ ಅಂದರೆ, ಎಲ್ರಿಗೂ ಒಂದು ರೀತಿಯಿಂದ ಗೆಲುವು ಸಿಕ್ಕದ. ಇದಕ್ಕೆ ಮೇನ್ ಕಾರಣ ಮೀಡಿಯಾದವರಾಗಿದ್ದೀರಿ ಮತ್ತು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರು. ವಿಶೇಷವಾಗಿ ನಾವು ಶಾಸಕರಿಗೆ ಇಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಫರಾಜ್ ಸಾಹೇಬ್ರಿಗಾಯ್ತು, ಅಲ್ಲಂ ಪ್ರಭು ಪಾಟೀಲ್ರವರಿಗಾಯ್ತು. ಅವರು ನಾವು ಹೋದಾಗೆಲ್ಲ ಅವ್ರ ಲೆಟರ್ ಪ್ಯಾಡ್ಗಳ ಮುಖಾಂತರ ನಮ್ಮ ಶಿಫಾರಸನ್ನು ಮಾಡಿ ಈ ಬಡವ ಜನರಿಗೆ ಹಕ್ಕು ಪತ್ರ ಕೊಡ್ರಿ, ಹಂಚಿಕೆ ಪತ್ರ ಕೊಡ್ರಿ ಅಂತೇಳಿ ಫೋನ್ ಮೂಲಕ ಮತ್ತು ಅವ್ರ ಪತ್ರದ ಮೂಲಕ ಬರೆದು ಶಿಫಾರಸು ಮಾಡಿ ಇವತ್ತು ಒಂದು ಹಂತಕ್ಕೆ ತಂದು ನಮಗೆ ಜಯ ಕೊಟ್ಟರು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ವಿಶೇಷವಾಗಿ ಫರಾಜ್ ಮಾಲಕರಿಗೆ ಮತ್ತು ಕೈಮ್ ಕನೀಜ್ ಫಾತಿಮಾ ಮೇಡಮ್ ಅವರಿಗೆ ಮತ್ತು ಅಲ್ಲಮ ಪ್ರಭು ಪಾಟೀಲ್ ಅವರಿಗೆ ಸಂಪೂರ್ಣ ಬಡವಡೆ ವತಿಯಿಂದ ಮತ್ತು ಈ ಒಂದು ಮೀಡಿಯಾ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳ್ತಾ, ಗುಂಡೇಶ್ ಎಂ ಶಿವನೂರ್, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಜಿಲ್ಲಾಧ್ಯಕ್ಷ ಮತ್ತು ಮಹಾನಾಯಕ್ ಬ್ರಿಗೇಡ್ ರಾಜ್ಯಾಧ್ಯಕ್ಷ. ನನ್ನ ಹೆಸರು ಗುಂಡೇಶ್ ಎಂ ಶಿವನೂರ್.
ಕಲ್ಯಾಣ ಕರ್ನಾಟಕ ಸೇನೆ ವತಿಯಿಂದ ಇವತ್ತು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಇವತ್ತು ನಾವು ಮತ್ತೆ ತಿರ್ಗಾ ತಾರ್ಪಲ್ ಬಡಾವಣೆ ಆಗಿರ್ಬೋದು, ಬ್ರಹ್ಮಪುರ ಕೃಷ್ಣನಗರ ಆಗಿರ್ಬೋದು, ಚಿಂಚೋಳಿ ತಾಲೂಕು ಚಂದಾಪುರ ಆಗಿರ್ಬೋದು, ಇವೆಲ್ಲ ಭಾಳ ದಿವಸದಿಂದ ನಮ್ಮ ಹೋರಾಟ ನಡೆದಿದೆ. ಮಾನ್ಯ ಮುಖ್ಯಮಂತ್ರಿಗೆ ಕೊಟ್ಟಿವಿ, ಚೀಫ್ ಮಿನಿಸ್ಟರ್ ಕೊಟ್ಟಿವಿ, ಹಾಗೂ ಪ್ರಿಯಾಂಕ ಸಾವ್ರಿಗೆ ಕೂಡ ಕೊಟ್ಟಿದ್ದೀವಿ. ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಕೂಡ ಎಲ್ಲ ಇಲ್ಲಿ ಗಂಟ ನಾವು ಮನವಿ ಸಲ್ಲಿಸ್ಕೊಂತ ಬಂದೀವಿ. ಆದರೂ ಕೂಡ ತಾರ್ಪಲ್ ಬಡಾವಣೆಯಲ್ಲಿ ಕೆಲವು ಬಡವರಿಗೆ ಕೂಡ ಇವ್ರು ಇನ್ನೂ ಬಿಲ್ಲು ಪೂರ್ತಿ ಕೆಲಸ ಮಾಡಿಕೊಟ್ಟಿಲ್ಲ, ಅದು ಮನೆಗಳು ಕೆಲಸ ಮಾಡಿಲ್ಲ, ಬಿಲ್ಲು ಕೊಟ್ಟಿಲ್ಲ. ಹಂಗಾಗಿ ಜನರು ಅವ್ರದ್ದು ಬರದಾಟ ಬರದಾಟ ನಾನು ಆಫೀಸ್ಗೆ ಬಂದು ಪದೇ ಪದೇ ಬಂದಾಗ ಇವರು ಉಡುಪಿ ಉತ್ತರ ಕೊಟ್ಟುಗೆಸಿ ನಾಳೆ ಆಗಲಿ ನಾಡ್ದಾಗಲಿ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾ ಇವರಿಗೆ ಮುಂದೆ ಆಗ್ತಾ ಇದ್ದಾರೆ ಕೆಲಸಗಳು. ಆದರೂ ಕೂಡ ಒಂದು 6 ತಿಂಗಳು 8 ತಿಂಗಳ ಹಿಂದ್ಗಡೆ ಬಂದಿದ್ರು, ಡಬಲ್ ಇ ಬಂದಿದ್ರು, AW ಬಂದಿದ್ರು, ಪ್ರತಿ ಒಂದು ತಂಡನೇ ಬಂದಿತ್ತು. ಬಂದಿಗೆಸಿ ಅವತ್ತು ಒಂದು ಸರ್ತಿ ಒಂದು ವಿಸಿಟ್ ಕೊಟ್ಟು ನಾವು ಎಲ್ಲ ಮನೆಗಳು ಸಂಪೂರ್ಣ 3 ತಿಂಗಳಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಿಲ್ ಕೂಡ ನಾವು ಕ್ಲಿಯರ್ ಮಾಡ್ತೀವಿ ಇವ್ರದ್ದು 3 ತಿಂಗಳು ಅಂತ ಹೇಳ್ಬಿಟ್ಟು ಇಲ್ಲಿಗೆ 7 ತಿಂಗಳಾಯ್ತು. ಇನ್ನ ಕೂಡ ಈ ಕೋನ ಅಂತ ಅಲ್ಲಿ ಬಂದಿಲ್ಲ, ನೋಡಕ್ಕೂ ಬಂದಿಲ್ಲ. ಹಂಗಾಗಿ ಅಲ್ಲಿನ ಜನ ರೊಚ್ಚಿಗೆದ್ದಿದ್ದಾರೆ. ಅಲ್ಲಿನ ಜನ ಮಾತ್ರ ಅಲ್ಲ, ನಮ್ಮ ಬ್ರಹ್ಮಪುರ ಬಡಾವಣೆಯ ಕೃಷ್ಣ ಕಾಲನಿ ಜನನು ರೊಚ್ಚಿಗೆದ್ದಾರ. ಚಿಂಚೋಳಿ ಮೇಲೆ ಅಲ್ಲಿ ಕೂಡ ಪದೇ ಪದೇ ನಮಗೆ ಕರೆಗಳು ಬರ್ತಾ ಇದ್ದಾವೆ, ಮನೆಗಳು ಬಿದ್ದೋಗಿದೆ, ಛತ್ತುಗಳು ಸೋರ್ತಾ ಇದೆ, ಇದೆಲ್ಲ ನಮಗೆ ಬರ್ತಾ ಇದೆ. ಬಂದ ತಕ್ಷಣ ಇವತ್ತು ನಾನು ತಿರ್ಗಾ ನಾವು ಡಬ್ಲ್ಯೂ ಅವರಿಗೆ AW ಅವರಿಗೆ ಒಂದು ಮನವಿ ಕೊಟ್ಟಿದ್ದೀನಿ. ಇವತ್ತು ದಿನದಲ್ಲಿ 8 ದಿನದಲ್ಲಿ ಒಂದು ತಿಂಗಳ ಒಳಗಡೆ ಎಲ್ಲ ಮನೆಗಳಾಗಲಿ ಅಥವಾ ಬಿಲ್ಗಳಾಗಲಿ ಕ್ಲಿಯರ್ ಮಾಡಬೇಕು ಅಂತ ಹೇಳಿದೀವಿ. ಅವರು ಮಾಡ್ತೀವಿ ಅಂತ ಅವರು ಕೂಡ ಮಾತು ಕೊಟ್ಟಿದ್ದಾರೆ. ಒಂದು ವೇಳೆ ಮಾಡದೆ ಹೋದರೆ ಮತ್ತೆ ನಾವು ಮುಂದೆ ಬರೋ ಪ್ರೊಸೀಜರ್ ಏನಪ್ಪಾ ಅಂದ್ರೆ ಸತ್ಯಾಗ್ರಹ ಧರಣಿ ನಾವು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಕುಂತ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ದತ್ತು ಹೈಯಳಕರ್, ಕಲ್ಯಾಣ ಕರ್ನಾಟಕ ಸೇನೆ.